ಗಾಯ್ಸ್, ಇದು ನಮ್ಮ ಅವ್ವ, ನಮ್ಮ ಪಕ್ಕದ ಮನೆಯವರು. ನಮ್ಮ ತಂಗಿನ ಸ್ಕೂಲಿಗೆ ಬಿಟ್ಬಿಟ್ಟು ನಾವು ನಿನ್ನೆ ಹಬ್ಬ ಇತ್ತು, ಹಬ್ಬ ಮಾಡಲಿಲ್ಲ. ಇವಳ ಹೆಸರು ಖುಷಿ, ಆದರೆ ಇವಳ ಮುಖದಲ್ಲಿ ಯಾವತ್ತೂ ಖುಷಿನೇ ಇಲ್ಲ, ಯಾವಾಗಲೂ ಈ ಥರ ಅಳದೆ. ಬೆಂಗಳೂರು ಹೋಗಿ ನಮ್ಮ ವರ್ಕ್ ಸ್ಟಾರ್ಟ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Guys, ಇವತ್ತಿನ ಪ್ರಚಾರದ ವಿಚಾರವೇನೆಂದರೆ, ನಾನು ನಿಮಗೆ ನಮ್ಮ ಫ್ಯಾಮಿಲಿನ ಇಂಟ್ರೊ ಇಂಟ್ರಡ್ಯೂಸ್ ಮಾಡಿಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ನಮ್ಮ ಫ್ಯಾಮಿಲಿನ ನಿಮಗೆ ತೋರಿಸ್ತೀನಿ. ಮತ್ತು ನಮ್ಮ ಮನೆಗೆ ಕಂಡಾಯ ಬರುತ್ತೆ, ಅದನ್ನು ತೋರಿಸ್ತೀನಿ. ಇವತ್ತಿನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸ್ಟಾರ್ಟ್ ಆಗುತ್ತೆ. Let's go guys. ಇದು ನಮ್ಮ ಅವ್ವ, ನಮ್ಮ ಅಜ್ಜಿ,
ஒரு முறை என்ன பாரம்மா, கடவுளின் கண்கள்.
ಇವರು ನಮ್ಮ ಆಂಟಿ, ನಮ್ಮ ಆಂಟಿ ಮಗಳು. ಆ ಹೇಳಿ. ನಮ್ಮ ಅಪ್ಪಾಜಿ, ಆ ಹೇಳಿ. ಇದು ನಮ್ಮ ಇನ್ನೊಬ್ಬ ಪಾಪು, ನಮ್ಮ ಆಂಟಿ ಪಾಪು. ಗಾಯ್ಸ್, ಇವರು ನಮ್ಮ ಪಕ್ಕದ ಮನೆಯವರು. ಇವರು ಊಟಕ್ಕೆ ಬಂದವ್ರೆ. ಇವರು ಇವರಿಬ್ರು
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇವ್ರು ನಮ್ಮ ಮನೆಯವರು. ಇವರಿಬ್ರು ಇವರಿಬ್ರು ನಮ್ಮ ಮನೆಯವರು, ಇವರಿಬ್ರು ನಮ್ಮ ಪಕ್ಕದ ಮನೆಯವರು. ಹಂಗ ಅನ್ಕೊಂಡ್ರೆ ಇಲ್ಲ, ಇವರು ನಮ್ಮ ಅಮ್ಮ, ಇವಳು ನನ್ನ ತಂಗಿ. ಹಾಯ್ ಹೇಳು, ನಮಸ್ಕಾರ ಹೇಳಿ. ನಮ್ಮ ಅಜ್ಜಿ, ಇವರು ನಮ್ಮ ಅಜ್ಜಿರೇ. ಗಾಯ್ಸ್, ಇವರು ಮತ್ತೆ ನಮ್ಮ ಅತ್ತೆ ಇದ್ದಾರೆ, ಮತ್ತೆ ನಮ್ಮ ಮಾವ, ಎಲ್ಲಾನು ತೋರಿಸ್ತೀನಿ. ಮತ್ತೆ ನಮ್ಮ ತಂದೆ, ಎಲ್ಲಾನು ತೋರಿಸ್ತೀನಿ. ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ, ಎಲ್ಲರೂ ಹೊಂದ್ಕೊಂಡು ಹೊಂದಾಣಿಕೆಯಿಂದ ಇದ್ದೀವಿ. ನಾವು ನಿನ್ನೆ ಹಬ್ಬ ಇತ್ತು, ಹಬ್ಬ ಮಾಡಲಿಲ್ಲ. ಅಂದರೆ ನಾವು ಏನೋ ಹರಕೆ ಕಟ್ಕೊಂಡಿದ್ವಿ, ಮನೆಗೆ ಕಂಡಾಯ ತರಿಸ್ತೀವಿ ಅಂತ ಅಂತ. ಅದಕ್ಕೆ ಐದು ವರ್ಷ ಇಲ್ಲ ಮೂರು ವರ್ಷ ಕಂಡಾಯ ತರಿಸ್ಬೇಕು. ಅದಕ್ಕೋಸ್ಕರ ನಾವು ನಿನ್ನೆ ಹಬ್ಬ ಮಾಡಲಿಲ್ಲ. ಇವತ್ತು ಹಬ್ಬ ಮಾಡ್ತಾ ಇದ್ದೀವಿ. ಬಾ ಪಾಪ. ಇವಳು ನಮ್ಮ ಆಂಟಿ ಮಗಳು. ನಾನು ಹೇಳ್ಕೊಟ್ಟಂಗೆ ಇವಳು. ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
शाबाश बेटा, बहुत बढ़िया मुन्ना।
Thank you, thank you. ಹ್ಞೂ, ನಿನ್ನ ಹೆಸರು ಹೇಳವ?
My name is Lakshmi.
Hi. ಹಾಂ.
My name is Nirushan Lakshmi.
ಹ್ಞೂ, ಯಾಕೆ ಇಲ್ಲಿ ಗೇಟ್ ಓಪನ್ ಆಗಿದೆ ಅಲ್ಲಲ್ಲಿ?
ಅಲ್ಲಲ್ಲಿ ನಿಂತರ ಆಗ್ಬಿಟ್ಟಿದೆ.
ಹ್ಞೂ.
ಇವರು ಟೆನ್ಷನ್ ಆಗೋರು. ಇವ್ರ ಹೆಸರು ಮಾದೇವಮ್ಮ ಅಂತ, ಇವ್ರ ಹೆಸರು ನಾಗು, ಇವ್ರ ಹೆಸರು ನಿರುಷ, ಇವ್ರು ನಮ್ಮ ಅಪ್ಪಾಜಿ ಹೆಸರು ರಮೇಶ್ ಅಂತ, ಇವಳ ಹೆಸರು ಖುಷಿ, ಆದರೆ ಯಾವಾಗಲೂ ಅಳ್ತಾ ಇರ್ತಾಳೆ.
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇವ್ರ ಹೆಸರು ಲೀಲಾವತಿ ಅಂತ ನಮ್ಮಮ್ಮ. ಇವ್ರ ಹೆಸರು ಸ್ಪಂದನ ಅಂತ, ಪಕ್ಕದ ಮನೆಯವರು. ಇಲ್ಲ ಹಂಗೆ ಅನ್ಕೋಬೇಡಿ, ನಾ ನಮ್ಮ ತಂಗಿ, ಸಾರಿ ಸಾರಿ ನಮ್ಮ ತಂಗಿ, ನಮ್ಮ ಅಪ್ಪ. ಆ ಹೇಳಿ ಮಾದೇಶ ಅಂತ. ಗೈಸ್, ಇಷ್ಟು ನಮ್ಮ ಫ್ಯಾಮಿಲಿ ಆಗಿದೆ. ಇವಾಗ ನಮ್ಮ ಅತ್ತೆ ಮತ್ತೆ ನಮ್ಮ ಮಾವನ್ ತೋರಿಸ್ಬೇಕು. ಅವ್ರಿಗೆ ಸ್ವಲ್ಪ ನಾಚಿಕೆ ಸ್ವಭಾವ. ಇವಾಗ ಕಂಡಾಯ ಬರುತ್ತಲ್ಲ, ಅವಾಗ ತೋರಿಸ್ತೀನಿ ನಾನು ಒಟ್ಟಿಗೆ. ಗೈಸ್, ಇದು ನಮ್ಮ ಅತ್ತೆ ಪಾಪು. ಪಾಪು ಆ ಹೇಳು. ಇವಳ ಹೆಸರು ಚ ಚಾರು ಅಂತ. ಮುಖ ತೋರಿಸು. ಇದು ಇದು ನಮ್ಮ ಅತ್ತೆ. ಆ ಹೇಳಿ ಅತ್ತೆ. ನಮ್ಮ ಅತ್ತೆ. ಈಗ ನಮ್ಮ ಮಾವ ಬರುತ್ತೆ.
ಕೂತಮ್ಮ.
ಇವಳು ಎಷ್ಟನೇ ಕ್ಲಾಸು ನೀನು? ಮೂರನೇ ಕ್ಲಾಸು. ಯಾವ ಸ್ಕೂಲು? ಲಯನ್ ಸ್ಕೂಲಲ್ಲಿ ಕೊಳ್ಳೇಗಾಲದಲ್ಲಿ ಓದ್ತಾವಳೆ. ಅಂದಾಗೆ ಇವಳು ನಮ್ಮ ತಂಗಿ. ನೀನು ನೀನು ಎಷ್ಟನೇ ಕ್ಲಾಸು ಪಾಪು?
ಒಂದು
ಒಂದನೇ ಕ್ಲಾಸು. ಒಂದನೇ ಕ್ಲಾಸು. ಇವಳು ಎಲ್ಲಿ? ಯಳಂದೂರು ಪಬ್ಲಿಕ್ ಸ್ಕೂಲಲ್ಲಿ ಓದ್ತಾವಳೆ. ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? ಫೋನೆಲ್ಲ ಜಾಸ್ತಿ ಯೂಸ್ ಮಾಡಬೇಡಿ, ಓಕೆ?
ನಾವು ಟೆಸ್ಟ್ ಅಲ್ಲಿ ಪಾಸ್ ಆಗಿದ್ದೀವಿ.
ಅಷ್ಟೇ.
ಹಾಂ, ಆಮೇಲೆ ಹೇಳಿ, ಟೆಸ್ಟಲ್ಲಿ ಪಾಸ್ ಆಗಿದ್ದಾರೆ ಇವರು. ಯಾವ ಟೆಸ್ಟಲ್ಲಿ? ಬನ್ನಿ ನೀವು.
ಫಸ್ಟ್ ರ್ಯಾಂಕ್ ಎಲ್ಲದ್ರಲ್ಲೂ
ಯಾಕೆ ಫಸ್ಟ್ ರ್ಯಾಂಕ್ ಪಾಸ್ ಆಗಿದ್ದಾರೆ ಇವರು? ನೀವು
ಅವಳು ಪಾಸ್ ಆಗಿದ್ದಾಳೆ ಫಸ್ಟ್ ಸ್ಟ್ಯಾಂಡರ್ಡ್,
ಫಸ್ಟ್ ಸ್ಟ್ಯಾಂಡರ್ಡ್, ಇವಳು ಫಸ್ಟ್ ಸ್ಟ್ಯಾಂಡರ್ಡ್.
ನಾ ಥರ್ಡ್ ಸ್ಟ್ಯಾಂಡರ್ಡ್.
ನನಗೆ ಮರ್ಯಾದೆ ಕೊಡಲ್ಲ ಇವರಿಬ್ಬರು. ಇವ್ರು ನೋಡಿ.
ನಂಗೆ ಅನ್ನ ಬೇಕು, ನಂಗೆ ಅನ್ನ ಬೇಕು.
ಇವಾಗ ನೆಕ್ಸ್ಟು ಕಂಡಾಯ ಬಂದಮೇಲೆ ಇದು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ನಾನು ಅವಾಗಲೇ ಹೇಳಿಲ್ವಾ ಇವಳ ಹೆಸರು ಖುಷಿ, ಆದರೆ ಇವಳ ಮುಖದಲ್ಲಿ ಯಾವತ್ತೂ ಖುಷಿನೇ ಇಲ್ಲ, ಯಾವಾಗಲೂ ಈ ಥರ ಅಳದೆ. ನೋಡಿ ಬೇಕಾದ್ರೆ ಇವಾಗ ಒಂಚೂರು ಒಂಚೂರಾದ್ರೂ ಖುಷಿ ಬೇಡವಾ? ಹಾ, ಇವ್ರು ಬ್ಯುಸಿ ಯಾವಾಗಲೂ, ಬರೀ ಫೋನು ಫೋನು. ನೋಡಿ ಇವ ಯಾವತ್ತೂ ನಗಾಡಿರೋದನ್ನೇ ನೋಡಿಲ್ಲ ಇವಳು. ಹಂಗೆ ಗಾಯ್ಸ್, ಬರೀ ಖುಷಿ ಅಂತ ಹೆಸರಿಟ್ಕೊಂಡ್ರೆ ಸಾಲದು, ನಗಬೇಕು. ಈ ಥರ ಹತ್ರ ಖುಷಿ ಅನ್ಕೊಳ್ಳಲ್ಲ ಗಾಯ್ಸ್. ಇದು ನಮ್ಮ ಮಾಮ. ಆ ಹೇಳಿ ಮಾಮ, ಆ ಹೇಳಿ, ಆ ಹೇಳಿ ನಮ್ಮ ಮಾಮ. ಗಾಯ್ಸ್, ನಮ್ಮ ಮನೆಗೆ ಕಂಡಾಯ ಬಂತು, ಕಂಡಾಯ ಕಂಡಾಯ ಬಂತು ಗಾಯ್ಸ್. ನೋಡಿ ಕಂಡಾಯ ಬತ್ತೈತೆ. ನಮ್ಮ ಊರಿನ ಸಂಪ್ರದಾಯ ಗಾಯ್ಸ್. ಹಾಕಿ ಹಾಕಿ ನೀರು ಹಾಕಿ.
ಹಾಕರ ಹಾಕರ ಕಾಲು ಓಡಿಸ್ಕೊ. ಕೊನೆಗೂ ನಮ್ಮ ಮನೆಗೆ ಕಂಡಾಯ ಬಂದಿದೆ.
ರಾತ್ರಿ.
ಗಾಯ್ಸ್, ಫಂಕ್ಷನ್ನು ಅಂದರೆ ಕಂಡಾಯ ಬಂದು ಹೊರಡ್ತು. ಇಲ್ಲಿ ತುಂಬ ರಿಲೇಷನ್ನು ನೆಂಟ್ರ ನೆತ್ರೆಲ್ಲ ಬಂದ್ಬಿಟ್ಟವ್ರೆ. ಮಾತಾಡೋಕ್ಕೆ ಸ್ವಲ್ಪ ನಾಚಿಕೆ.
ಲೇ, ಇಲ್ಲಿ ನಾನು ಏನ್ ತೊಳ್ದಿ ಬಾಯಿಲಿ, ನೀನ್ ಅದ್ ಮಾಡಕ್ ಹೋಗಿದ್ದೆ, ಅದಕ್ಕೇನು ಇಲ್ವಾ?
All is
guys, ಇಲ್ಲಿ ನೆಂಟ್ರ ನೆತ್ರು ಬಂದ್ಬಿಟ್ಟವ್ರೆ. ಮಾತಾಡಿದ್ರು ಕೇಳಿಸಲ್ಲ, ಕಿರ್ರೋನ್ ಕಿರ್ಚ್ತಾವ್ರೆ. ಅದಕ್ಕೋಸ್ಕರ ನಾನು ಈ ಬ್ಲಾಗ್ನ ನಾನು ಒಬ್ಬನೇ ಏಕಾಂಗಿಯಾಗಿ ಬೇರೆ ಕಡೆ ಮಾಡ್ತೀನಿ. Let's go guys, ಹೋಗೋಣ ಬನ್ನಿ ನಾವು. ಇವರೆಲ್ಲ ಸುಮ್ಮನೆ ಅಜ್ಜಿಗಿಜ್ಜಿ ಸುಮ್ಮನೆ ಮೆಸ್ಸಿ ತಲೆ ಕೆಟ್ಟೋಯ್ತದೆ, ಆ ಥರ ಮಾಡ್ಬಿಟ್ಟವ್ರೆ ನೋಡಿ. ನಮ್ಮ ಅತ್ತೆ ತು ನಮ್ಮ ಆಂಟಿ. ನಾನು ಈ ಕೆಲಸದ ಜಂಜಾಟದಲ್ಲಿ ಬ್ಲಾಗ್ ಮಾಡೋದೇ ಮರ್ತ್ಬಿಟ್ಟಿದ್ದೆ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳು ನೋಡಿ ನಮ್ಮ ತಂಗಿ, ಯಾವ್ದೋ ಒಂದು ಡೈಲಾಗ್ ಹೊಡಿತಿದೆಯಲ್ಲ ಹೊಡೆವ ಡೈಲಾಗ. ಅನುಶ್ರೀ, ಓ ಓ ಓ ಅನುಶ್ರೀ, ಅದೇಳು ಏಳು ಡಬ್ಬ ಜೋರಾಗಿ ಹೇಳು. ಇವಳು ಈಗ ವಿಡಿಯೋ ಮಾಡ್ತಾನೆ ಅಂತ ಗೊತ್ತಾಗಿ ಆ ಡೈಲಾಗ್ ಹೇಳ್ತಿಲ್ಲ. ಇಲ್ಲೇ ಇಲ್ಲೇ ಸ್ಟ್ರೈಟು ಸ್ಟ್ರೈಟ್ ನೋಡಿ ಗಾಯ್ಸ್, ಯಳಂದೂರ್ಲಿ ನಮ್ಮ ತಂಗಿ ಓದೋದು. ಹ್ಮ್ ಅದೇ ಇದೆ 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 ಪಬ್ಲಿಕ್ ಶಾಲೆ. ಹೇಳಿ ನಾವು ಬಾಯ್ ಮಾಡ್ಬಿಡು. ಫೈನಲಿ ನಮ್ಮ ತಂಗಿನ ಸ್ಕೂಲಿಗೆ ಬಿಟ್ಬಿಟ್ಟು ಆ ಯಳಂದೂರಲ್ಲಿ ಕೊಳ್ಳೇಗಾಲ ಬಸ್ ಹತ್ತಿ, ಅಲ್ಲಿ ಬೆಂಗಳೂರು ಬಸ್ ಬರಲಿಲ್ಲ, ಕೊಳ್ಳೇಗಾಲ ಕೊಳ್ಳೆ ಕೊಳ್ಳೇಗಾಲಕ್ಕೆ ಬಂದು ಕೊಳ್ಳೇಗಾಲದಿಂದ ಬೆಂಗಳೂರು ಬಸ್ ಹತ್ತಿ ಇವಾಗ ಚನ್ನಪಟ್ಟಣದಲ್ಲಿದ್ದೀವಿ. ಇವಾಗ ನೆಕ್ಸ್ಟು ಚನ್ನಪಟ್ಟಣದಲ್ಲಿ ಒಂದು ಹತ್ತು ನಿಮಿಷ ಬ್ರೇಕು, ಅದಾದಮೇಲೆ ಬೆಂಗಳೂರು. ಬೆಂಗಳೂರಿಗೆ ಹೋಗಿ ಇವಾಗ ಮಳೆ ಸ್ಟಾರ್ಟ್ ಆಯಿತು. ಬೆಂಗಳೂರಿಗೆ ಹೋಗಿ ನಮ್ಮ ವರ್ಕು ಸ್ಟಾರ್ಟ್ ಮಾಡಬೇಕು ಗೈಸ್. ಕೋಲ್ಡ್ ವಾಟರ್ ತಗೊಂಡೆ ಗೈಸ್. ಅಣ್ಣ ಒಂದು ಐಸ್ ಕ್ರೀಮ್ ಕೊಟ್ಬಿಡಿ. ಹಾಂ, ಬ್ಲ್ಯಾಕ್ ಕರೆಂಟ್ ಚಾಕ್ಲೇಟ್ ಕೊಟ್ಬಿಡಿ. ನೀರು ಒಂದು ಐಸ್ ಕ್ರೀಮ್ ತಗೊಂಡೆ, ವಡೆ ತಗೋತೀನಿ ಗೈಸ್.
ಅದ ನೆನ್ನೆನೆ ಎಲ್ಲ ದುಂಬು ಗಿಂಬು ಎಲ್ಲ ಬೀಳಿಸ್ತಾವ.
ನೋಡಿ ವಡೆ, ಮದ್ದೂರು ವಡೆ, ವಡೆ ತಗೊಂಡೆ ಗೈಸ್. ಮಳೆ ಸ್ಟಾರ್ಟ್ ಆಗೋಯ್ತು. ಇವಾಗ ವೆದರು ಹೆಂಗಾಗ್ಬಿಟ್ಟೈತೆ ಅಂದರೆ ಜನಗಳು ಹೆಂಗಿರ್ತಾರೆ ಒಂದೊಂಥರ ಒಂದೊಂದು ಥರ ಇರಲ್ವ ಜನಗಳು, ಆ ಥರ ವೆದರು. ಮಳೆ ಮಳೆ ಜಾಸ್ತಿ ಆಗ್ಬಿಟ್ಟೈತೆ ಗೈಸ್.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಇವಾಗ ತಗೊಂಡು ಬಸ್ ಹತ್ಕೊಂಡು ಹೋಗೋದು. ಏನು ಬಸ್ಸು ಅಂತೀರಾ ಗಾಯ್ಸ್? ಇಲ್ಲಿ ಎಲ್ಲೆಲ್ಲೋ ಬಸ್ಸು, ಎಲ್ಲೆಲ್ಲೋ ಬಸ್ಸು. ಅಯ್ಯೋ, ನನ್ನ ಬಸ್ಸು ನಂಬರ್ನೇ ಮರ್ತ್ಬಿಟ್ನಲ್ಲಪ್ಪ ದೇವರು, ಬಸ್ ನಂಬರೇ ಮರ್ತ್ಬಿಟ್ಟಿದ್ದೀನಿ ಗಾಯ್ಸ್. ಯಾವುದು? ಓ ಇದೆ, ಟೂ ಒನ್ ಫೋರ್ ಫೈವ್ ಇದೆ, ಸಿಕ್ತು. ಇಲ್ಲಿಂದ ಇನ್ನೆಲ್ಲೂ ನಿಲ್ಸಲ್ಲ, ಬೆಂಗಳೂರಿಗೆ ಹೋಗೋದು. ಬೆಂಗಳೂರಲ್ಲಿ ಸಿಗ್ತೀನಿ ಗಾಯ್ಸ್. ವಾಟರ್ ಐಸ್ ಕ್ರೀಮ್ ಥರ ಗ್ಯಾಪಲ್ಲಿ ನಾವು ಸಾಂಗ್ ಹೇಳೋದೇ ಮರ್ತ್ಬಿಟ್ವಿ. ಸಾಂಗು ಅಂದರೆ ಗೊತ್ತಲ್ವಾ,
ಅರ್ಥ ಆಯ್ತು ಅನ್ಸುತ್ತೆ.
ಬ್ರೇಕ್ ದಾರಿನೇ ಇಲ್ಲ ಗಾಯ್ಸ್. ಹಾಡು ಹೇಳ್ಬಿಟ್ಟು ಬರ್ತೀನಿ ಬಸ್ಗೆ. ಅಲ್ಲಿ ಗಂಟ ಬಸ್ ಇದ್ರೆ ನನ್ನ ಪುಣ್ಯ ಇರುತ್ತೆ. ಒಬ್ಬ ಅಣ್ಣನ್ಗೆ ಹೇಳಿದ್ದೀನಿ. ಸ್ಯಾಟಲೈಟಲ್ಲಿ ಇಳ್ದಾಯ್ತು. ಇವಾಗ ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕು. ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿಂದ ನಮ್ಮ ಏರಿಯಾಗೆ ಹೋಗ್ಬೇಕು. ಇಲ್ಲಿಂದ ಹೊರಡೋಣ. ಬಸ್ ಇದೆಯಾ ಏನೋ ಗೊತ್ತಿಲ್ಲ, ಬಸ್ ಇದ್ರೆ ನಮ್ಮ ಪುಣ್ಯ. ಇವಾಗ ಆಲ್ರೆಡಿ ಮೂರು ಗಂಟೆ ಆಗ್ಬಿಟ್ಟೈತೆ. ನಾಲ್ಕು ಗಂಟೆಗೆ ನಾವು ನಮ್ಮ ಏರಿಯಾ ಡ್ಯೂಟಿ ಏರಿಯಾದಲ್ಲಿ ಇರಬೇಕಿತ್ತು. ಓ ಬಸ್ ಐತೆ, ಆದರೆ ಒಂದು ರಶ್ ಆಗೋ ತನಕ ಈ ಬಸ್ಸು ಹೋಗೋದಿಲ್ಲ. ಏನು ಮಾಡೋದು ಪರಿಸ್ಥಿತಿ. ಮೆಟ್ರೋದಲ್ಲಿ ಹೋಗೋಕ್ಕೆ ದೀಪಾಂಜಲಿ ನಗರಕ್ಕೆ ಹೋಗಬೇಕು. ಇವಾಗ ಇಲ್ಲಿಂದ ಟಿಕೆಟ್ ತಗೊಂಡು ಹೊರಡಬೇಕು. ಸೊ let's go, ಬನ್ನಿ ಹೋಗೋಣ. ಫೈನಲಿ ಮೆಜೆಸ್ಟಿಕ್ಕಿಗೆ ಬಂದೆ. ಇವಾಗ ಮೆಜೆಸ್ಟಿಕಲ್ಲಿ ಬಸ್ ಹತ್ಕೊಂಡು ನಾನು ಕೆಲಸ ಮಾಡೋ ಲೊಕೇಶನ್ಗೆ ಹೋಗಬೇಕು. ತುಂಬ ಲೇಟ್ ಆಗಿಬಿಟ್ಟಿದೆ ಗಾಯ್ಸ್. ಇವಾಗ ಇಲ್ಲಿಂದ ಹೊರಡೋದು. ಹೊರಟು ನಾನು ನಿಮಗೆ ನಾವು ಕೆಲಸ ಮಾಡೋ ಜಾಗ ತೋರಿಸ್ತೀವಿ, ಅಲ್ಲಿ ಮೀಟ್ ಮೀಟ್ ಆಗೋಣ. Let's go guys. ಮಳೆ ಸಿಕ್ಕಾಪಟ್ಟೆ, ಇವಾಗ ಹೋಗಿ ಬಸ್ ಹತ್ತೋಣ. ನಾನು ವರ್ಕ್ ಮಾಡೋ ಜಾಗಕ್ಕೆ ಬಂದೆ. ಟೋಟಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದೆ. ವರ್ಕ್ ಮಾಡಾದ್ಮೇಲೆ ಹೋಗ್ಬೇಕಾದ್ರೆ ಇವಾಗ ಕಂಟಿನ್ಯೂ ಮಾಡ್ತೀನಿ. ಹಾಂ, ಇವಾಗ ನಮ್ಮ ವರ್ಕು ಸ್ಟಾರ್ಟ್ ಆಗುತ್ತೆ ಗೈಸ್. Let's go
guys. ವರ್ಕೆಲ್ಲ ಮುಗೀತು. ಇವಾಗ ರೂಮ್ಗೆ ಹೊರಡೋದು. ಇದಾಗಿತ್ತು ನಮ್ಮ ಊರಿನ ಹಬ್ಬ. ಮತ್ತು ನಮ್ಮ ಮನೆಯವ್ರನ್ನ ಕೊನೆಯದಾಗಿ ತೋರ್ಸೋಕ್ಕಾಗಲಿಲ್ಲ, ಅಂದರೆ ನಾನು ಬರಬೇಕಾದ್ರೆ ತೋರ್ಸೋಕ್ಕಾಗಲಿಲ್ಲ. ಏನಕ್ಕಂದರೆ ನಾನು ಹೇಳಿದ್ನಲ್ಲ ಗೈಸ್, ಸೀರಿಯಸ್ಸಾಗಿ ವ್ಲಾಗ್ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೆ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮು ಹೋಗಿ ಹೋದರೆ ಸ್ಟಾರ್ಟು ಮತ್ತು ಎಂಡು ಎಲ್ಲನೂ ತೋರಿಸ್ತೀನಿ, ಅಂದರೆ ವೀಡಿಯೋದಲ್ಲಿ. ನಮ್ಮ ಪಾಪುನ ಸ್ಕೂಲಿಗೆ ಬಿಟ್ಬಿಟ್ಟು ನನಗೆ ಲೇಟಾಗುತ್ತೆ ವರ್ಕ್ ಮಾಡೋಕ್ಕೆ, ವರ್ಕ್ಗೆ ಬರೋಕ್ಕೆ ಲೇಟಾಗುತ್ತೆ ಅಂತ ನಾನು ಅಲ್ಲಿಂದನೇ ಡೈರೆಕ್ಟು ಬೆಂಗಳೂರಿಗೆ ಬಂದ್ಬಿಟ್ಟೆ. ಅಲ್ಲಿಂದ ಬಸ್ ಹತ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಿಂಗೆ ನಿಮ್ಮ ಪ್ರೀತಿ ಸಪೋರ್ಟು ಬೇಕು. ಎಂಟರ್ಟೈನ್ ಮಾಡ್ತೀನಿ ಗೈಸ್, ಸ್ಟಾರ್ಟ್ ಮಾಡ್ತೀನಿ. ಎಂಟರ್ಟೈನ್ಮೆಂಟು ಏನೇನು ಮಾಡಬೇಕು, ಹೊಸದಾಗಿ ಕಂಟೆಂಟು ಮಾಡ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದರೆ ಗೈಸ್ ಪ್ಲೀಸ್ ಒತ್ಬಿಡಿ ಗೈಸ್, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ ಗೈಸ್ ಪ್ಲೀಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much watching. Lots of love. Take care, be safe, love you, bye.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ.